ದಲಿತರು ಆದಿವಾಸಿ ಅಲೆಮಾರಿಗಳ ಸಮಸ್ಯೆಗಳಿಗೆ ತ್ವರಿತ ಪರಿಹಾರ ಅಗತ್ಯ, ತರೀಕೆರೆ ಎನ್ ವೆಂಕಟೇಶ ಆಗ್ರಹ. ಹುಣಸೂರು ತಾಲೂಕಿನಲ್ಲಿ ದಲಿತರು, ಆದಿವಾಸಿಗಳು ಹಾಗೂ ಅಲೆಮಾರಿಗಳು ಮನೆ ಮನೆ ನಿವೇಶನ, ಸ್ಮಶಾನ ಸೇರಿದಂತೆ ಮೂಲಭೂತ ಸೌಲಭ್ಯಗಳಿಲ್ಲದೆ ಸಂಕಷ್ಟದ ಜೀವನವನ್ನು ನಡೆಸಿದ್ದಾರೆ. ಈ ಸಮಸ್ಯೆಗಳನ್ನು ಸರ್ಕಾರ ತಕ್ಷಣ ಬಗೆಹರಿಸಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದ ತರೀಕೆರೆ ಎನ್ ವೆಂಕಟೇಶ್ ಆಗ್ರಹಿಸಿದ್ದಾರೆ. ಅವರು ಇಂದು ಹುಣಸೂರು ತಾಲೂಕಿನಲ್ಲಿ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾದ ಬೃಹತ್ ಪ್ರತಿಭಟನಾ ಚಳವಳಿಯನ್ನ ಉದ್ದೇಶಿಸಿ ಮಾತನಾಡಿದರು. 2004ರಲ್ಲಿ ಆಗಿನ ಶಾಸಕರಾಗಿದ್ದ ಕೋಡಿ ಪಾಪಣ್ಣ ಅವರು 870 ಮನೆ ನಿವೇಶನಗಳನ್ನು ಮಂಜೂರು ಮಾಡಿದ್ರೂ ಕೂಡ ಅವು ನಿಜವಾದ ಬಡವರಿಗೆ ದೊರಕದೆ ಅರ್ಹರಲ್ಲದವರ ಪಾಲಾಗಿವೆ. ಕೂಡಲೇ ಅನರ್ಹರ ನಿವೇಶನಗಳನ್ನು ರದ್ದುಪಡಿಸಿ ನಿಜವಾದ ದಲಿತ ಅಲೆಮಾರಿಗಳಿಗೆ ಹಂಚಿಕೆ ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ. ಗೌಡಕೆರೆ ಹೋಬಳಿಯ ಚಿಕ್ಕಾಡಿಗನಹಳ್ಳಿ, ಮಾಚಬಾರನಹಳ್ಳಿ, ಹುಲ್ಯಾಳ, ತನಗೂಡು, ಯಶೋಧಪುರ, ಜೋಡಿಕೊಪ್ಪಲು ಕಾಲೋನಿ ಹಾಗೂ ಹುಣಸೂರು ನಗರದ ಬಾಚಳ್ಳಿ ರಸ್ತೆಯ ಅಂಬೇಡ್ಕರ್ ನಗರದಲ್ಲಿ ವಾಸಿಸ್ತಾ ಇರುವ ದಲಿತರು ಮತ್ತು ಅಲೆಮಾರಿಗಳಿಗೆ ಸ್ಮಶಾನ ಸೌಲಭ್ಯ ಇಲ್ಲದೆ ತೀವ್ರ ತೊಂದರೆಯಾಗ್ತಿದೆ. ಕಂದಾಯ ಇಲಾಖೆ ತಕ್ಷಣ ಸ್ಮಶಾನ ಮಂಜೂರು ಮಾಡಬೇಕು ಎಂದು ಅವರು ಆಗ್ರಹಿಸಿದ್ದಾರೆ. ರಾಜ್ಯ ಸಂಘಟನಾ ಸಂಚಾಲಕರಾದ ಕೆ ನಂಜಪ್ಪ ಬಸವನಗುಡಿ ಮಾತನಾಡಿ, ಅಲೆಮಾರಿಗಳಿಗೆ ರೇಷನ್ ಕಾರ್ಡ್, ಮತದಾರರ ಗುರುತು, ಆಧಾರ್ ಕಾರ್ಡ್ ಇಲ್ಲದೆ ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗ್ತಿದ್ದಾರೆ. ಸರ್ಕಾರ ಮೂಲಭೂತ ದಾಖಲೆಗಳು ಹಾಗೂ ಸೌಲಭ್ಯಗಳನ್ನು ಕಲ್ಪಿಸಬೇಕು ಎಂದರು. ರಾಜ್ಯ ಸಂಘಟನಾ ಸಂಚಾಲಕರಾದ ನಿಂಗರಾಜ್ ಮಲ್ಲಾಡಿ ಮಾತನಾಡಿ, ಪೌರ ಕಾರ್ಮಿಕರಾದ ಚಿನ್ನಸ್ವಾಮಿ ಅವರಿಗೆ ಪಿಟಿಸಿಎಲ್ ಕಾಯ್ದೆಯಡಿ 4 ಎಕರೆ ಭೂಮಿ ಪುನರ್ಸ್ಥಾಪನೆಗೆ ಆದೇಶ ಇದ್ರೂ 1 ಎಕರೆ ಕೈಬಿಟ್ಟಿರುವುದು ಅನ್ಯಾಯ. ಕೂಡಲೇ ಅದನ್ನ ಮರುಪಡಿಬೇಕು ಎಂದರು. ಜೊತೆಗೆ ತಮ್ಮಟಹಳ್ಳಿ ಗ್ರಾಮದ ಸರ್ವೆ ನಂಬರ್ 37ರಲ್ಲಿ ಮಹದೇವಮ್ಮ ಅವರಿಗೆ ಪಿಟಿಸಿಎಲ್ ಕಾಯ್ದೆಯಡಿ ಮಂಜೂರಾದ 2 ಎಕರೆ ಭೂಮಿಗೆ ಸರ್ವಣೀಯರಿಂದ ಅಡಚಣೆ ಉಂಟಾಗ್ತಾ ಇದ್ದು ಅವರಿಗೆ ಪೊಲೀಸ್ ರಕ್ಷಣೆ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ. ಅಪ್ಪನಕುಪ್ಪೆ ಗ್ರಾಮದಲ್ಲಿ 40 ಪರಿಶಿಷ್ಟ ಮಾದಿಗ ಸಮಾಜದವರಿಗೆ ನಮ್ಮ ಮನೆ ನಮ್ಮ ತೋಟ ಯೋಜನೆಯಡಿ ನಿವೇಶನ ಮಂಜೂರಾಗಿದ್ರೂ ಹಕ್ಕುಪತ್ರ ನೀಡಿಲ್ಲ. ಕೂಡಲೇ ಹಕ್ಕುಪತ್ರ ನೀಡಬೇಕು. ಕೆಬ್ಬೆಕೊಪ್ಪಲು ದೊಂಬರ ಕಾಲೋನಿಯಲ್ಲಿ 30ಕ್ಕೂ ಹೆಚ್ಚು ಅಲೆಮಾರಿ ಕುಟುಂಬಗಳಿಗೆ ಮನೆ, ರಸ್ತೆ, ಚರಂಡಿ, ಸಮುದಾಯ ಭವನ ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಬೇಕು. ಮಂಗಳೂರು ಮಾಳ ಆದಿವಾಸಿ ಅಡಿಯಲ್ಲಿ ವಾಸಿಸುವ 40 ಜೇನು ಕುರುಬ ಕುಟುಂಬಗಳಲ್ಲಿ 20 ಕುಟುಂಬಗಳಿಗೆ ರೇಷನ್ ಕಾರ್ಡ್ ಇಲ್ಲದಿರುವುದರಿಂದ ಆಹಾರ ಇಲಾಖೆ ತಕ್ಷಣ ಕಾರ್ಡ್ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಮೈಸೂರು ವಿಭಾಗೀಯ ಸಂಚಾಲಕ ಜಗದೀಶ್, ಜಿಲ್ಲಾ ಸಂಚಾಲಕ ದಿವಾಕರ್, ತಾಲೂಕಾ ಸಂಚಾಲಕ ಕೆಂಪರಾಜು, ಮುರುಗೇಶ್ ಶೇಖರ್, ಮಹಿಳಾ ಒಕ್ಕೂಟದ ಲಕ್ಷ್ಮೀ, ಚುಂಚನಕಟ್ಟೆ ಸೌಮ್ಯ, ಗಜೇಂದ್ರ, ದೇವೇಂದ್ರ ಕುಲವಾಡಿ, ಪರಶುರಾಮ್ ಕುಮಾರ್, ಪಿರಿಯಾಪಟ್ಟಣ ತಾಲೂಕಾ ಸಂಚಾಲಕರು ಮಲ್ಲಿಕಾ, ನಾಗಮ್ಮ, ಕೆಆರ್ ನಗರ ತಾಲೂಕಿನ ರಂಗಮ್ಮ, ಗಂಗಮ್ಮ, ಪುಷ್ಪ ಸೇರಿದಂತೆ ಸಾವಿರಾರು ದಲಿತ ಆದಿವಾಸಿಗಳು ಹಾಗೂ ಅಲೆಮಾರಿಗಳು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಪ್ರತಿಭಟನೆಯ ನಂತರ ಹುಣಸೂರು ತಹಶೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. Bureau report Pradeep H, NKS TV4, Tarikere.
ಹೋರಾಟ ಮಾಡ್ತಾ ಇದ್ದೇವೆ. ನಮ್ಮ ಹೋರಾಟಕ್ಕೆ ಆರಕ್ಷಕ ಇಲಾಖೆಯವರು ದಯವಿಟ್ಟು ಸಹಕಾರ ನೀಡಬೇಕು. ಯಾಕೆಂದ್ರೆ ನಾವು ಬಡವರ ಪರವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಬಡವರಿಗೆ ಸರ್ಕಾರ ಏನು ಮೂಲಭೂತ ಹಕ್ಕುಗಳನ್ನು ಕೊಡಬೇಕಾಗಿದೆಯೋ ಅದು ಕೊಟ್ಟಿಲ್ಲ. ಆರೋಗ್ಯ ಸಮಸ್ಯೆ ಇದು ಸರ್ಕಾರದ ಹೊಣೆಗಾರಿಕೆ. ನೀವು ಮೊದಲು ಸ್ಕ್ಯಾನಿಂಗ್ ಮಿಷನ್ ಅನ್ನು ಸರಿ ಮಾಡಿಸಿ ಹಾಗೂ ಆರೋಗ್ಯ ವ್ಯವಸ್ಥೆಗಳನ್ನು ಸರಿ ಮಾಡಿಸಿ. ಅದೇ ರೀತಿ ಇವತ್ತು ರಸ್ತೆ ದುರಸ್ತಿ ಕೆಲಸ ನಡೀತಾ ಇದೆ. ಬೀದಿ ಬದಿ ವ್ಯಾಪಾರಸ್ಥರ ಗೋಳು ಕೇಳುವವರಿಲ್ಲ. ಆದ್ದರಿಂದ ಮೊದಲು ಬೀದಿ ಬದಿ ವ್ಯಾಪಾರಸ್ಥರಿಗೆ ನೆರವು ನೀಡಿ. ಅದೇ ರೀತಿ ಗ್ರಾಮ ಪಂಚಾಯಿತಿಗಳಲ್ಲಿ ಈ ಖಾತೆ ಮಾಡ್ತಾ ಇಲ್ಲ, ಈ ಸ್ವತ್ತು ಮಾಡ್ತಾ ಇಲ್ಲ. ಅದನ್ನ ದಲಿತರ ಮನೆಗಳಿಗೆ, ನಿವೇಶನಗಳಿಗೆ ಈ ಸ್ವತ್ತು ಕೂಡಲೇ ಮಾಡ್ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇವೆ ಬಂಧುಗಳೇ. ಮತ್ತು ಏನು ಒಂದೊಂದು ಮನೆಗಳಲ್ಲಿ ಮೂರು ಮೂರು ಕುಟುಂಬಗಳು ವಾಸ ಇದೆ. ಇದನ್ನು ಅರಿತ ಸರ್ಕಾರ ಕೂಡಲೇ ಭೂಹೀನ ನಿವೇಶನಹೀನ ದಲಿತರಿಗೆ ಮನೆ ನಿವೇಶನಗಳನ್ನು ಕೊಡಬೇಕಂತೇಳಿ ಇವತ್ತು ಆಗ್ರಹಿಸ್ತಾ ಇದೀವಿ. ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಈ ಕೂಡಲೇ ಈ ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ನಮಗೆ ನ್ಯಾಯಯುತವಾದ ಬೇಡಿಕೆಗಳನ್ನ ಈಡೇರಿಸಿಕೊಡ್ಬೇಕು. ಪಿಟಿಷಿಯಲ್ ಕಾಯ್ದೆಯಡಿಯಲ್ಲಿ ಪರಭಾರೆ ಆಗಿರ್ತಕ್ಕಂಥ ಜಮೀನುಗಳನ್ನ ದಲಿತರಿಗೆ ಬಿಡಿಸ್ಕೊಡ್ಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹಕ್ಕೊತ್ತಾಯಗಳನ್ನು ಮಾಡ್ತಾ ಇದ್ದೇವೆ ಬಂಧುಗಳೇ. ಈ ಹೋರಾಟದ ಮೂಲಕ ಸರ್ಕಾರದ ಗಮನಕ್ಕೆ ದಲಿತರ ಬೇಡಿಕೆಗಳನ್ನ ಕೊಡ್ತಾ ಇದ್ದೇವೆ. ದಯವಿಟ್ಟು ಸರ್ಕಾರ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕಂತ ಹೇಳ್ತಾ ಈ ಸಂದರ್ಭದಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭಾರತ್.